ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ KPTCL ನೋಡ್ಬೋದು, 2975 ಏನೊಂದು ವೇಕೆನ್ಸಿನ ಕರೆದಿದ್ರು. ಈ ಒಂದು ಜಾಬ್ಗೆ ತುಂಬಾ ಜನ ಕೂಡ ಅಪ್ಲಿಕೇಶನ್ ಕೂಡ ಹಾಕಿದ್ದೀರಾ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬಾ ಒಂದು ಪ್ರಾಬ್ಲಮ್ ಕೂಡ ಆಗ್ತಾಯಿದೆ. ಕರೆಕ್ಟಾಗಿ ಇ ಸೈನ್ ಆಗ್ತಾಯಿಲ್ಲ, ಪೋಸ್ಟ್ ಆಫೀಸ್ಗೆ ಚಲನ್ ತುಂಬಿದ ಮೇಲೆ ಫೈನಲ್ ಪ್ರಿಂಟ್ ಕೂಡ ಡೌನ್ಲೋಡ್ ಆಗ್ತಾಯಿಲ್ಲ. ಮತ್ತು ತುಂಬ ಜನದ್ದು ಡೀಟೇಲ್ಸ್ ಎಲ್ಲ ನಿಮ್ಮದಿದೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಫೋಟೋ ಸಿಗ್ನೇಚರ್ ಯಾರ್ದೋ ಬೇರೆಯವ್ರದ್ದು ಲಿಂಕ್ ಆಗಿದೆ. ಓಕೆ, ಮತ್ತು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಮ ಒಂದು ಫಿಸಿಕಲ್ ಮೆರಿಟ್ ಲಿಸ್ಟ್ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಫಿಸಿಕಲ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೀತಾರೆ. ಓಕೆ, ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಸಂಪೂರ್ಣ ಆಗಿರೋಂಥ ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೋಗಬೇಡಿ. ಯಾರೆಲ್ಲ ಒಂದು KPTCL application ಹಾಕಿದಾರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ 4ರಿಂದ 5 ನಿಮಿಷ ಇರುತ್ತೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೋಗಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಜಸ್ಟ್ ಒಂದು 4ರಿಂದ 5 ನಿಮಿಷ ಒಂದು ಟೈಮ್ನ ಕೊಟ್ಟು ಈ ವಿಡಿಯೋನ ನೋಡಿದರೆ ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಮತ್ತು ಯಾರೆಲ್ಲ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಇನ್ನೂ ಯಾರೆಲ್ಲ ನಮ್ಮೊಂದು YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ತುಂಬ ಜನ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು ಫಿಸಿಕಲ್ ಆಗಿರ್ಬೋದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ಬೋದು, ಕಟಪ್ ಆಗಿರ್ಬೋದು, ಯಾವ ರೀತಿ ಒಂದು ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ, ಪ್ರತಿಯೊಂದು KPTCL ಬಗ್ಗೆ ಬರುವಂಥ ಎಲ್ಲ ಇನ್ಫಾರ್ಮೇಷನ್ ನನ್ನ ಒಂದು YouTube ಚಾನಲಲ್ಲಿ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ, ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ಗೆ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ ಅಲ್ಲಿಯೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರತಿಯೊಂದು ಅಪ್ಡೇಟ್ನ ನಾನು ಪ್ರತಿದಿನ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ಇಲ್ಲಿ ಫೋಟೋ ಸಿಗ್ನೇಚರ್ ಏನೋ ಬೇರೆ ಬೇರೆ ಲಿಂಕ್ ಆಗಿದೆ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ, don't worry. ಅಲ್ಲಿ ನಾನು ಕೂಡ ಕಾಲ್ ಮಾಡಿ ಕೇಳಿದ್ದೀನಿ, ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಅಲ್ಲಿ ಸರ್ ಈ ರೀತಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಫೋಟೋ ಸಿಗ್ನೇಚರ್ ಟೆಕ್ನಿಕಲ್ ಇಶ್ಯೂ ಇರೋ ಕಾರಣದಿಂದಾಗಿ ಈ ರೀತಿ ಬೇರೆಯವ್ರದ್ದು ಯಾರ್ದೋ ಲಿಂಕ್ ಆಗಿದೆ ಅಂತ ಹೇಳಿದ್ದಾರೆ. ಓಕೆ, ಯಾರೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಓಕೆ, ಮತ್ತು ನೋಡ್ಬೋದು ತುಂಬ ಜನ ಒಂದು ಡಾಕ್ಯುಮೆಂಟ್ ಕೂಡ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಅಂದರೆ ನೋಡ್ಬೋದು ಎಲ್ಲ ಪರ್ಸೆಂಟೇಜ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಡಾಕ್ಯುಮೆಂಟಲ್ಲೇ ತುಂಬ ಜನ ರಿಜೆಕ್ಟ್ ಆಗ್ತಾ ಇದ್ದಾರೆ ಸ್ನೇಹಿತರೆ. 2022ರಲ್ಲಿ ಏನೊಂದು KPTCL ವೇಕೆನ್ಸಿನ ಕರೆದಿದ್ರು, ಅಲ್ಲಿ ಕೂಡ 50 to 60% ಒಂದು ಡಾಕ್ಯುಮೆಂಟಲ್ಲೇ ತುಂಬ ಜನ ರಿಜೆಕ್ಟ್ ಆಗ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಇವಾಗಲೇ ಒಂದು ಡಾಕ್ಯುಮೆಂಟ್ ಇನ್ನೂ ಫಿಸಿಕಲ್ ಕರಿಬೇಕಂದ್ರೆ ಒಂದು ತಿಂಗಳಿಗಿಂತ ಜಾಸ್ತಿ ದಿನ ಆಗುತ್ತೆ. ಸೊ ಇವಾಗಲಿಂದನೇ ಡಾಕ್ಯುಮೆಂಟ್ನ ಕರೆಕ್ಟಾಗಿ ರೆಡಿ ಮಾಡ್ಕೊಂಬಿಡಿ ಸ್ನೇಹಿತರೆ. ಓಕೆ, ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತಂದರೆ, ಯಾರ್ಯಾರ್ದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ ಅಂದರೆ 85, 86 ಮತ್ತು ಯಾರ್ಯಾರ್ದೆಲ್ಲ ಒಂದು 90, 92, 96 ಈ ರೀತಿ ಪರ್ಸೆಂಟೇಜ್ ಇದೆ, ಆದಷ್ಟು ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಆ ಫಿಸಿಕಲಲ್ಲಿ ತುಂಬ ಜನ ಫೇಲ್ ಆಗೋದು ಎದರಲ್ಲಿ ಅಪ್ಪ ಅಂತ ನೋಡೋದಾದರೆ, ಯಾರೊಂದು ಲೈಟ್ ಕಂಬ ಏನು ಹತ್ತೋದಿರುತ್ತೆ ಕಂಪಲ್ಸರಿಯಾಗಿ, ಒಂದು ಲೈಟ್ ಕಂಬವನ್ನು ಹತ್ತೋದ್ರಲ್ಲಿ ಆಲ್ಮೋಸ್ಟ್ ಒಂದು 100 ಜನದಲ್ಲಿ 50ರಿಂದ 60 ಜನ ಪ್ರತಿಯೊಬ್ಬರು ಫೇಲ್ ಆಗೋದೇ ಅಲ್ಲೇ ಸ್ನೇಹಿತರೆ. ಪ್ರತಿಯೊಬ್ಬರು ಯಾರ್ಯಾರ್ದೆಲ್ಲ ಪರ್ಸೆಂಟೇಜ್ ಚೆನ್ನಾಗಿದೆ ಪ್ರತಿಯೊಬ್ಬರು ಕೂಡ ಲೈಟ್ ಕಂಬವನ್ನು ಹತ್ತೋದು ಪ್ರಾಕ್ಟೀಸ್ ಮಾಡಿ, ಇವಾಗಲಿಂದನೇ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ.
ಲೈಟ್ ಕಂಬ ಅರ್ಧ ಹತ್ತಿ ಕೆಳಗಿಳಿಯೋದು, ನೀವು ಅಲ್ಲಿ ಕರೆಕ್ಟಾಗಿ ಲೈಟ್ ಕಂಬನ ಹತ್ತಲಿಲ್ಲಪ್ಪ ಅಂತಂದರೆ ಡೈರೆಕ್ಟಾಗಿ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿ ರಿಜೆಕ್ಟ್ ಮಾಡಿ ಸೈಡ್ ಸರಿಸಿಬಿಡ್ತಾರೆ ಸ್ನೇಹಿತರೆ. ಸೊ ಕರೆಕ್ಟಾಗಿ ಲೈಟ್ ಕಂಬನ ಹತ್ತಿ ಫಿಸಿಕಲ್ ಯಾವ ರೀತಿ ಇರುತ್ತೆ ಪ್ರತಿಯೊಂದು ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಹಿಂದೆ. ಪ್ರತಿಯೊಂದು ವಿಡಿಯೋನ ನೋಡಿ ಸ್ನೇಹಿತರೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ತಿಳ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕರೆಕ್ಟಾಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ ಈಸಿಯಾಗಿ ಕೂಡ ಫಿಸಿಕಲ್ನ ಕ್ಲಿಯರ್ ಮಾಡ್ಕೋತೀರಾ ಸ್ನೇಹಿತರೆ. ಓಕೆ, ಫಿಸಿಕಲ್ ಕ್ಲಿಯರ್ ಮಾಡ್ಕೊಂಡಿದ್ದ ಒಂದು 15ರಿಂದ 20 ದಿನಗಳ ನಂತರ ನಿಮ್ಮೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅನೌನ್ಸ್ಮೆಂಟ್ನ ಮಾಡ್ತಾರೆ. ಓಕೆ, ಲಿಸ್ಟಲ್ಲಿ ಯಾರ್ಯಾರೆಲ್ಲ ಫಿಸಿಕಲ್ ಯಾರೆಲ್ಲ ಕ್ಲಿಯರ್ ಮಾಡ್ಕೋತೀರಾ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನಿಮ್ಮದು ಒಂದು ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಲಿಸ್ಟ್ ಅನೌನ್ಸ್ಮೆಂಟ್ ಆಗಿದ ತಕ್ಷಣ ನೀವು ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ ಸೆಟ್ನ ಒಯ್ಬೇಕು ಸ್ನೇಹಿತರೆ. ಓಕೆ, ಇವಾಗಲೇ ನೋಡಿ ನಾನು ಯಾವೆಲ್ಲ ಡಾಕ್ಯುಮೆಂಟ್ ಹೇಳ್ತೀನಿ ಪ್ರತಿಯೊಂದು ಕೂಡ ಒರಿಜಿನಲ್ ಡಾಕ್ಯುಮೆಂಟ್ನ ರೆಡಿ ಮಾಡ್ಕೊಳ್ಳಿ. ಮತ್ತು ನಾನು ಹೇಳುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ ಎರಡೆರಡು ಸೆಟ್ ಜೆರಾಕ್ಸ್ ಕಾಪಿ ಇರಲೇಬೇಕು ಸ್ನೇಹಿತರೆ. ಓಕೆ, ಫಸ್ಟ್ ನೋಡೋದಾದರೆ ನೋಡ್ಬೋದು ನಿಮ್ಮ ಒಂದು SSLC ಅಂಕಪಟ್ಟಿ ಅಂದರೆ 10th marks card ಬೇಕಾಗುತ್ತೆ ಸ್ನೇಹಿತರೆ. ಓಕೆ, 10th marks card ಕೂಡ ಒರಿಜಿನಲ್ಲೇ ತೊಗೊಂಡೋಗಿ. ನೆಕ್ಸ್ಟ್ ಬಂದುಬಿಟ್ಟು ನೋಡ್ಬೋದು ನಿಮ್ಮ ಒಂದು ಜಾತಿ ಹಾಗೂ ಜನ್ಮ ದಿನಾಂಕ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಕಾಸ್ಟ್ ಅಂತ ಏನು ಕರಿತೀವಿ ಅದು ಕೂಡ ಕಂಪಲ್ಸರಿ ಆಗಿರಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ತುಂಬ ಜನ ಬಂದ್ಬಿಟ್ಟು ಬ್ರದರ್ ಇನ್ಕಮ್ ಕಾಸ್ಟ್ ಕನ್ನಡ ಇರಬೇಕಾ ಇಂಗ್ಲೀಷಲ್ಲಿ ಇರಬೇಕಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ಇನ್ಕಮ್ ಕಾಸ್ಟ್ ಬಂದ್ಬಿಟ್ಟು ನೋಡ್ಬೋದು ನಿಮ್ಮದು ಇದು ಒಂದು ಸ್ಟೇಟ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ನೋಡ್ಬೋದು KPTCL ಇದು ಒಂದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕರೆದಿರುವಂಥ ಒಂದು ಜಾಬ್ ಆಗಿರುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನೇನು ಸಜೆಷನ್ ಮಾಡ್ತೀನಿ ಅಂತ ನೋಡೋದಾದರೆ ಪ್ರತಿಯೊಬ್ಬರು ಕೂಡ ಕನ್ನಡದಲ್ಲಿನ ಒಂದು ಇನ್ಕಮ್ ಕಾಸ್ಟ್ನ ತೆಗೆಸ್ಕೊಂಡ್ಬಿಡಿ ಸ್ನೇಹಿತರೆ, ಯಾವುದೇ ರೀತಿಯಾಗಿರುವಂಥ ತೊಂದರೆ ಕೂಡ ಆಗಲ್ಲ. ಅವರು ಕೂಡ ನೋಟಿಫಿಕೇಷನಲ್ಲಿ ಯಾವೆಲ್ಲ ಡಾಕ್ಯುಮೆಂಟು ಯಾವ ಲ್ಯಾಂಗ್ವೇಜ್ ಈ ಥರ ಕನ್ನಡದಲ್ಲಿ ಇರಬೇಕಾ ಇಂಗ್ಲೀಷಲ್ಲಿ ಇರಬೇಕಂತ ಏನೂ ಮೆನ್ಷನ್ ಮಾಡಿಲ್ಲ. ಆದರೂ ಕೂಡ ಈ ಒಂದು ಸ್ಟೇಟ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಡಾಕ್ಯುಮೆಂಟ್ ಕನ್ನಡದಲ್ಲೇ ರೆಡಿ ಮಾಡ್ಕೊಂಬಿಡಿ ಸ್ನೇಹಿತರೆ. ಇನ್ಕಮ್ ಕಾಸ್ಟ್ ಕೂಡ ಕನ್ನಡದಲ್ಲಿ ತೊಗೊಳ್ಳಿ, ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ. ಮತ್ತು SC ST candidate ಯಾರೆಲ್ಲ ಇದ್ದಾರೆ ನಿಮ್ಮದು ಇನ್ಕಮು ಮತ್ತು ಕಾಸ್ಟ್ ಬೇರೆ ಬೇರೆ ಇರುತ್ತೆ, ಅದನ್ನು ಕೂಡ ಕರೆಕ್ಟಾಗಿ ವ್ಯಾಲಿಡ್ ಇರಬೇಕು ಸ್ನೇಹಿತರೆ. ಅಂದರೆ 5 ವರ್ಷದಲ್ಲಿ ಎಕ್ಸ್ಪೈರ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಡೇಟ್ ನೋಡ್ಕೊಳ್ಳಿ, ಅಂದರೆ ಯಾವಾಗ ತೆಗೆಸಿದ್ದೀರಾ, ಇವಾಗ ಹೊಸದಾಗಿ ಒಂದು ಅಪ್ಲಿಕೇಶನ್ ಹಾಕಿ ಇವಾಗಲೇ ತೆಗೆಸ್ಕೊಂಬಿಡಿ, ತುಂಬಾ ಟೈಮ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ನೋಡ್ಬೋದು ಇವಾಗ 10th marks card ಆಯಿತು, ಇನ್ಕಮ್ ಕಾಸ್ಟ್ ಆಯಿತು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಆಧಾರ್ ಕಾರ್ಡ್ ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರು ಕೂಡ ಒಂದು ಒರಿಜಿನಲ್ ಆಧಾರ್ ಕಾರ್ಡ್ನ ಇವಾಗಲೇ ಒಂದು ರೆಡಿ ಮಾಡ್ಕೊಂಬಿಡಿ. ಅದಕ್ಕೆ ನಿಮ್ಮ ಒಂದು ಮೊಬೈಲ್ ನಂಬರ್ನೇ ಲಿಂಕ್ ಮಾಡಿಸಿ ಸ್ನೇಹಿತರೆ. ಅಂದರೆ ಮುಂದೆ ಯಾವುದೇ ರೀತಿಯಾಗಿರುವಂಥ ಆಧಾರ್ ಒಂದು OTP ಬರೋದಾದರೆ ನಿಮಗೆ ಬರುತ್ತೆ, ಅದಕ್ಕೆ ಆಧಾರ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನೇ ಲಿಂಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನೋಡ್ಬೋದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎರಡನೇ ಅಲ್ಲಿ ನೋಡ್ಬೋದು ಒಂದು ಏನು ಫಸ್ಟ್ ಸ್ಟೆಪ್ಪಲ್ಲಿ ನಿಮ್ಮದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಇದೆಯಾ ಇಲ್ವಾ ಅಂತ ಕೂಡ ಅಲ್ಲಿ ಆಪ್ಷನ್ ಇತ್ತು. ತುಂಬ ಜನ ಯಾರ್ಯಾರ್ದೆಲ್ಲ ಇದೆ ಅವರು ಎಸ್ ಅಂತ ಕೊಟ್ಟಿದ್ದಾರೆ, ಇಲ್ಲದೇ ಇರೋರು ನೋ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಅಲ್ಲಿ ಎಸ್ ಯಾರೆಲ್ಲ ಕೊಟ್ಟಿದ್ದಾರೆ ನಿಮ್ಮ ಒಂದು 1 to 10th Kannada ಮಾಧ್ಯಮ ಒಂದು ಸರ್ಟಿಫಿಕೇಟ್ನ ನೀವು ತೆಗೆಸ್ಕೋಬೇಕು ಸ್ನೇಹಿತರೆ. ಓಕೆ, ಆನ್ಲೈನ್ ಸೆಂಟ್ರಲ್ಲಿ ಹೋಗಿ ಕನ್ನಡ ಮೀಡಿಯಮ್ ಒಂದು ಫಾರಮ್ ತೊಗೊಂಡು ಅದನ್ನು ನೀವು ಎಲ್ಲಿ ಒಂದು 1 to 10th ಎಲ್ಲಿ ಕಲ್ತಿರ್ತೀರ ಅಲ್ಲಿ ಹೋಗಿ ಒಂದು ಪ್ರಿನ್ಸಿಪಾಲ್ ಹತ್ರ, ಹೆಡ್ ಮಾಸ್ಟರ್ ಹತ್ರ ಅಲ್ಲಿ ಸಿಗ್ನೇಚರು ಮತ್ತು ಸೀಲ್ ಸಿಕ್ಕವನ್ನು ಹೊಡೆಸ್ಕೋಬೇಕು ಸ್ನೇಹಿತರೆ.
ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಎರಡೂ ಕೂಡ ಹಾಗೆ ಮಾಡಬೇಕು. ಓಕೆ, ನೀನು ನೆಕ್ಸ್ಟ್ ಬಂದುಬಿಟ್ಟೆ ನೋಡ್ಬೋದು, ಯಾರ್ಯಾರೆಲ್ಲ ಒಂದು ಅಂಗವಿಕಲ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ದೀರಾ, ಓಕೆ, ಅಲ್ಲಿ ವಿಕಲಚೇತನ ಅಂತ ಯಾರ್ಯಾರೆಲ್ಲ ಎಸ್ ಕೊಟ್ಟಿದ್ದೀರಾ ಅವರು ಕೂಡ ಪ್ರತಿಯೊಬ್ಬರು ಒಂದು ನಿಮ್ಮ ಒಂದು ಅಂಗವಿಕಲ ಒಂದು ಸರ್ಟಿಫಿಕೇಟ್ ಕೂಡ ತುಂಬ ಕಡ್ಡಾಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಅದು ಕೂಡ ಒರಿಜಿನಲ್ ಕಾಪಿನೇ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ನಿಮ್ಮ ಒಂದು 10ರಿಂದ 15 ಒಂದು ಫೋಟೋ ಕಾಪಿ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಅದು ಕೂಡ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು. ಅದನ್ನು ಕೂಡ ಕ್ಲಿಯರಾಗಿ ಇವಾಗಲೇ ಒಂದು ರೆಡಿನ ಮಾಡ್ಕೊಂಡು ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಮತ್ತು ಅಡಿಷ್ನಲ್ ಡಾಕ್ಯುಮೆಂಟ್ ಏನಾದರೂ ಬೇಕಾದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ನಾನು ಹಿಂದ್ಗಡೆ ಅಲ್ಲಿ ಮೊಬೈಲ್ ನಂಬರ್ ಹಾಕಿದ್ದೀನಿ ಸ್ಕ್ರೀನ್ ಮೇಲೆ. ಆ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನಾನು ಕ್ಲಿಯರ್ ಮಾಡಿ ನಿಮಗೆ ಕಳಿಸ್ತೀನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋಡೋದಾದರೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಫಿಸಿಕಲ್ ಅದು ಮತ್ತು ಏನೇ ಒಂದು ಡೇಟ್ ಅನೌನ್ಸ್ಮೆಂಟ್ ಆದರೂ ಕೂಡ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವೇ ಮೊದಲು ಮಾಹಿತಿ ಕೂಡ ತಿಳ್ಕೊತೀರಾ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.